ವಾಲ್ಮೀಕಿಗಳು ಕೇಳಿದ್ದು ಒಂದೇ ಪ್ರಶ್ನೆ, ಆದ್ರೆ ಒಂದು ಪ್ರಶ್ನೆಯಲ್ಲಿ ಎಷ್ಟೊಂದು ಉಪಪ್ರಶ್ನೆಗಳಿದ್ದು ಅದರೊಳಗೆ ಅಂತ. ಕೋನ್ವಸ್ವಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಶ್ಯ ವೀರ್ಯವಾನ್ ಅಂತ ಶುರುವಾಗುವಂಥ ಆ ವಾಕ್ಯ 4 ಶ್ಲೋಕ. ನೋಡೋದಕ್ಕೆ 4 ಶ್ಲೋಕ ಆದರೂ ಕೂಡ ಅದರ ಅರ್ಥ ಒಂದೇ, ಒಂದೇ ವಿಷಯದ ಪ್ರಶ್ನೆ. ಆದ್ದರಿಂದ ಇದನ್ನು ಒಂದೇ ಮಹಾವಾಕ್ಯ ಅಂತ ಗಳಿಸ್ತಾರೆ. ಒಂದು ಮಾತನ್ನು ಹೇಳ್ಬೇಕಿಲ್ಲಿ, ರಾಮಾಯಣದುದ್ದಕ್ಕೂ ಅನೇಕ ವಾಕ್ಯಗಳಿದ್ದಾವೆ. ಅದರಲ್ಲಿ ಕೆಲವು ವಾಕ್ಯಗಳನ್ನು ಮಾತ್ರ ಮಹಾವಾಕ್ಯಗಳು ಅಂತ ಗಮನಿಸಿದ್ದಾರೆ. ಮಹಾವಾಕ್ಯಗಳು ಅಂದ್ರೆ ಬಹಳ ಅರ್ಥಪೂರ್ಣವಾದಂಥವು, ಅದಕ್ಕೆ ಹತ್ತಾರು ಅರ್ಥಗಳು ಬರುವಂತಹ ಪದಗಳು, ಅಂತಹ ಮಹಾವಾಕ್ಯಗಳಿದ್ದಾವೆ. ಅದರಲ್ಲಿ ಇದು ಮಹಾವಾಕ್ಯ ರತ್ನ ಅಂತ ಹೇಳ್ತಾರೆ. ಇದರೊಳಗೆ 16 ಗುಣಗಳಿದಾವ ಅಂತ ಕೇಳ್ತಾನೆ. ಪ್ರಶ್ನೆ ಚೆನ್ನಾಗಿದೆ ಇದು. ಇದು ರಾಮಾವತಾರದ ರಹಸ್ಯಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ಅದನ್ನ ಅರ್ಥ ಆಗ್ಲಾರ್ದಂಗೆ ಮರೆಸಿ ಕೇಳಿದ್ದು ವಾಲ್ಮೀಕಿ ಚಾತುರ್ಯ. ನಾನು ನಿನ್ನೆ ಹೇಳಿದ ಹಾಗೆ ವಾಲ್ಮೀಕಿಗೆ ರಾಮ ಯಾರು ಗೊತ್ತಿದೆ, ಗೊತ್ತಿದ್ರು ಕೂಡ ತನ್ನ ಗುರುಗಳಾದ ನಾರದರ ಬಾಯಿಂದ ಕೇಳಬೇಕು ಅಂತ ಒಂದು ಅಪೇಕ್ಷೆ. ಒಂದು ನಾರದರು ಅದನ್ನೇ ಹೆಸರು ಹೇಳಿಬಿಟ್ರೆ ತಾನು ತಿಳ್ಕೊಂಡು ಸರಿ ಆಯ್ತಲ್ಲ ಅಂತ ಒಂದು ನಂಬಿಕೆ. ರಾಮ ದೊಡ್ಡವನು ಅಂತ ಗೊತ್ತಿದೆ ಅವರಿಗೆ, ಅದೇ ಮಾತನ್ನ ದೊಡ್ಡವ್ರು ಹೇಳ್ಬಿಟ್ರೆ ಅಂದ್ಕೊಂಡಿರ್ತೀವಿ, ಯಾರೋ ಒಬ್ರು ಪ್ರಶಸ್ತಿ ಕೊಡ್ಬೇಕು, ಯಾರನ್ನ ಕೊಡ್ಬೇಕು ಅಂತ ದೊಡ್ಡವರು ಕೇಳ್ತಾರೆ ಸಣ್ಣವ್ರನ್ನ. ಈ ಸಣ್ಣವ್ರು ಏನ್ ಮಾಡ್ತಾರೆ, ಅವ್ರ ಹೆಸರು ಒಂದು ಮನಸ್ಸಿದೆ, ಇವ್ರು ಕೊಡ್ಬೇಕು ಅಂತ ಒಂದಿದೆ. ಅವ್ರೇನ್ ಮಾಡ್ತಾರೆ, ಅವ್ರ ಹೆಸರು ಹೇಳದೆ ನೀವೇ ಹೇಳ್ಬಿಡಿ ಸರ್, ನಿಮ್ಗೆ ಗೊತ್ತಿರುತ್ತೆ, ನೀವು ಚೆನ್ನಾಗಿ ತಿಳ್ಕೊಂಡವ್ರು ಅಂತ. ಆಗ ದೊಡ್ಡವರು ಕೂಡ ಅದೇ ಹೆಸರು ಹೇಳ್ಬಿಟ್ರೆ ಇವ್ರು ತುಂಬಾ ಖುಷಿ ಆಗುತ್ತೆ, ಹೌದು ನಾನ್ ತಿಳ್ಕೊಂಡ ಹೆಸರು ಅವ್ರು ಹೇಳಿದ್ರು ಅಂತ. ಹಾಗೆ ವಾಲ್ಮೀಕಿಗೆ ರಾಮ ಅಂತ ಗೊತ್ತಿದೆ, ಆದ್ರೆ ಅದೇ ಹೌದು ಅಲ್ವೋ, ಅದು ನಾರದರೆ ಹೇಳಿ ಅನ್ನೋ ದೃಷ್ಟಿಯಿಂದ ಅದು ಹೇಳ್ತಾರೆ. ಇನ್ನೊಂದು ಮಾತು ಬಹಳ ಮುಖ್ಯ ಇದೆ ಈ ಪದ್ಯದಲ್ಲಿ. ಈ 4 ಶ್ಲೋಕದಲ್ಲಿ 16 ಗುಣಗಳನ್ನು ಹೇಳ್ತಾನೆ. ಗುಣವಾನ್ ಕಶ್ಯ ವೀರ್ಯವಾನ್ ಧರ್ಮಜ್ಞ ಕೃತಜ್ಞ ಸತ್ಯವಾಕ್ಯ ದೃಢವ್ರತ ಚಾರಿತ್ರ್ಯನ ಎಲ್ಲದರಲ್ಲೂ ಇರ್ಬೇಕಾದಂತ, ಎಲ್ಲರೂ ಪ್ರೀತಿ ತೋರಿಸುವಂತ ಒಂದು 16 ಗುಣ ಹೇಳ್ತಾ ಹೇಳ್ತಾ ಕೊಳಗೆ ಹೇಳ್ತಾನೆ, ಮಹರ್ಷೇ ತ್ವಂ ಸಮರ್ಥೋಸಿ ಜ್ಞಾತುಮೇವಂ ವಿಧಂ ನರಂ ಅಂತ. ನೀವು ಮಹಾ ಸಮರ್ಥರಿದ್ದೀರಿ, ನಿಮ್ಗೆ ಉತ್ತರ ಗೊತ್ತಿದೆ. ಕೊನೆಯ ಅಕ್ಷರ ಪದ ಬಹಳ ಮುಖ್ಯ, ಜ್ಞಾತುಮೇವಂ ವಿಧಂ ನರಂ ಅಂದ್ರೆ ಮನುಷ್ಯರೊಳಗೆ ಅಂತ. ಯಾಕಂದ್ರೆ ಈ ಗುಣಗಳೆಲ್ಲ ಇರ್ಬೇಕಾದ್ ಭಗವಂತನಿಗೆ ಮಾತ್ರ ಇರ್ಬೇಕಾಗುತ್ತೆ. ಭಗವಂತ ಭೂಮಿಗೆ ಎಲ್ಲಿದ್ದಾನೆ? ಅದಕ್ಕೆ ಎಲ್ಲ ಗುಣಗಳನ್ನು ಹೊಂದಿದಂಥ ಮನುಷ್ಯ ಇದ್ದಾನೆಯೇ ಒತ್ತಿ ಕೇಳೋದು. ಇದ್ರ ದೇವರಿದ್ದಾನಲ್ಲಪ್ಪ ಅಂದ್ಬಿಡ್ಬೋದು, ಅದಕ್ಕೆ ಮನುಷ್ಯ ಇದ್ದಾನೆ ಅಂತ ಒತ್ತಿ ಕೇಳ್ತಾರೆ. ಹಾಗಾದ್ರೆ 16 ಗುಣಗಳು ಸಂಪನ್ನರಾದಂಥ ವ್ಯಕ್ತಿ ಯಾರು? ಇದು ಬಹಳ ಚೆನ್ನಾಗಿದೆ. ಇದು ದೇವರಿಗೆ 16 ಗುಣ ಇರಬೇಕಾದದ್ದು. 16 ಅಷ್ಟೇ ಅಲ್ಲ, ದೇವರಲ್ಲಿ ಸಹಸ್ರ ಗುಣ ಇದ್ದಾವೆ. ತಾವು ನೋಡಿದ್ದೇವೆ, ವಿಷ್ಣು ಸಹಸ್ರನಾಮ ಅಂತ ಹೇಳ್ತೀವಿ, ಲಲಿತಾ ಸಹಸ್ರನಾಮ ಅಂತ ಹೇಳ್ತೀವಿ, ಗಣಪತಿಗೊಂದು ಸಹಸ್ರನಾಮ ಹೇಳ್ತೀವಿ. ಅಂದ್ರೆ ಒಬ್ಬೊಬ್ಬ ದೇವರಿಗೆ 16 ಸಾವಿರಾರು ಹೆಸರುಗಳಿರ್ಬೇಕಾದ್ರೆ ಭಗವಂತನಿಗೆ ಎಷ್ಟೋ ಅಗಣಿತ ಅಂತ ಹೇಳ್ತಾರೆ, ಎಣಸೋಕ್ಕಾಗಲಾರ್ದಷ್ಟು ಗುಣಗಳಿದ್ದಾವೆ ಅಂತ. ಆದ್ರೆ ಇವನು ಸ್ಪಷ್ಟವಾಗಿ ಕೇಳಿದ್ದು 16 ಗುಣಗಳಿದ್ದಾವೆ, ಯಾರ ಕಡೆ ಇದ್ದಾವೆ ಅಂತ. ಯಾರು ಇದುವರೆಗೂ ಇದನ್ನ, ಈ ಪ್ರಶ್ನೆಯನ್ನು ಯಾರೂ ಕೇಳಿರ್ಲಿಲ್ಲ. ಮನುಷ್ಯರಲ್ಲಿ ಗುಣಗಳಿದ್ದಾವೆ ಅಂತ ಕೇಳಬೇಕಾದ ಒಂದು ವಿಚಿತ್ರವಾದ ಪ್ರಶ್ನೆ ಇದೆ ಇಲ್ಲೊಂದು. ಕೋನ್ವಸ್ವಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಶ್ಯ ವೀರ್ಯವಾನ್. 16 ಗುಣ ಹೇಳ್ತಾನಲ್ಲ, 16 ಗುಣಗಳು ಏನೇನು ವರ್ಣನೆ ಮಾಡ್ತಾನೆ, ಅದು ಮೊದಲನೇದೇ ಗುಣವಾನ್ ಅಂತ ಹೇಳ್ತಾನೆ. ಅವನು ಗುಣವಂತನಾಗಿದ್ದಾನೆಯೇ ಅಂತ. ದಯವಿಟ್ಟು ಸ್ವಲ್ಪ ಆಳಕ್ಕೆ ಹೋಗಿ ನೋಡಿದ್ರೆ ಬಹಳ ವಿಚಿತ್ರ ಅನ್ಸುತ್ತೆ ಇದು. ವೀರ್ಯವಾನ್, ಧರ್ಮಜ್ಞ, ಕೃತಜ್ಞ, ಸತ್ಯವಾಕ್ಯ ಪರಿಪಾಲನೆ ಮಾಡುವನು, ದೃಢವ್ರತ, ಇವೆಲ್ಲ ಗುಣಗಳೇ ಅಲ್ವಾ ಇವೆಲ್ಲನೂ. ಮೊದಲನೇದೊಂದು ಗುಣವಾನ್ ಬಿಟ್ರೆ ಉಳಿದ 15 ಕೂಡ ಗುಣಗಳೇ ಅವು, ಒಂದೊಂದು ವಿಶೇಷ ಗುಣಗಳು. 15 ಗುಣ ಹೇಳುವನು ಮತ್ತೆ ಇದೊಂದು ಗುಣವಾನ್ ಅಂತ ಯಾಕೆ ಹೇಳಬೇಕು? ಗುಣವಾನ್ ಅಂದ್ರೆ ಎಲ್ಲ ಬಂದು ಹೋಯ್ತಲ್ಲ, ಎಲ್ಲ ಗುಣಗಳಿದ್ದಾವಪ್ಪ, ಸರ್ವಗುಣ ಸಂಪನ್ನನಾಗಿದ್ದಾನ ಅಂತ ಕೇಳಿದ್ರೆ ಮುಗಿದು ಹೋಗ್ತದೆ. ಆದ್ರೆ ಇವರು ಗುಣವಾನ್ ಅಂತ ಹೇಳಿ ಮತ್ತೆ 15 ಕೇಳ್ತಾರೆ. 15 ಪ್ರತಿಯೊಂದು ವಿಶೇಷವಾದಂಥ ಗುಣಗಳು. ಆ ಗುಣಗಳ ಜೊತೆಗೆ ಮತ್ತೆ ಗುಣವಂತನಾಗಿದ್ದಾನೆ ಅಂತ ಕೇಳೋದು ಅರ್ಥ ಏನು? ಇದು ವಾಲ್ಮೀಕಿಗಳು ಸುಮ್ಮನೆ ಯಾವುದೋ ಶಬ್ದ ಹಾಗೆ ಹಾಗೆ ಬಳಸೋರಲ್ಲ. ಈ 15 ಗುಣಗಳೇನು ಹೇಳಿದ್ದಾರೆ ಮುಂದೆ, ಅವುಗಳಿಗಿಂತ ಭಿನ್ನವಾದಂತಹದ್ದು ಬೇರೆ ಆದಂಥ ಗುಣ ಒಂದಿರ್ಬೇಕಲ್ಲ, ಯಾವುದು ಹಾಗಾದ್ರೆ ಯಾವ್ದು ಗುಣ ಅದು? ಗುಣವಾನ್ ಅಂದ್ಬಿಟ್ಟು ಮತ್ತೆ 15 ಹೇಳ್ತಾರೆ. ಅಂದ್ರೆ 15 ಗುಣಗಳಿಗಿಂತ ಭಿನ್ನವಾದಂಥ ಒಂದು ಗುಣ ಇದೆ, ವಿಶೇಷವಾದಂಥ ಗುಣ ಇದೆ. ಅದು ಯಾವ ಗುಣ? ಇದು ಬಹಳ ಮುಖ್ಯ. ಇದನ್ನ ಸ್ವಲ್ಪ ಪರಿಶೀಲನೆ ಮಾಡ್ಬೇಕು ಇದ್ರೊಳಗೆ. ಈ ದೊಡ್ಡ ಗುಣ ಯಾವುದಪ್ಪ ಅಂತಂದ್ರೆ, ತಾವು ದೊಡ್ಡವನಾಗಿದ್ರು ಕೂಡ ದೊಡ್ಡವನ ಹಾಗೆ ಇರದೆ ಎಲ್ಲರ ಜೊತೆಗೆ ಹೊಂದ್ಕೊಂಡಿರುವಂಥವನು. ಇದು ಬಹಳ ಗಮನ ಇಟ್ಕೊಳ್ಬೇಕಾದ. ದೊಡ್ಡವರು ದೊಡ್ಡವರ ಹಂಗೆ ಇರ್ತಾರೆ, ಹೊಂದ್ಕೊಳ್ಳೋದು ಕಷ್ಟ ಎಲ್ಲರ ಜೊತೆಗೆ. ಆದ್ರೆ ಕೆಲವರು ಇರ್ತಾರೆ, ತಮ್ಮ ದೊಡ್ಡ ಎತ್ತರದಲ್ಲಿ ಇದ್ರು ಕೂಡ ತಮ್ಮ ಜಾಗ ಮರೆತು ಮತ್ತೊಬ್ಬರು ಹಾಗೆ ಸಾಮಾನ್ಯರ ಹಾಗೆ ಬೆರೆತು ಹೋಗ್ಬಿಡ್ತಾರೆ. ಅಂದ್ರೆ ತಾವು ದೊಡ್ಡವರು ಅನ್ನೋದು ಮರೆತಿಲ್ಲ ಅವರು, ಮರೀದೆ ಹೋದ್ರು ಕೂಡ ಸಣ್ಣವ್ರ ಜೊತೆ ಸಣ್ಣವ್ರ ಹಾಗೆ ಇರ್ತಾರೆ. ಇದನ್ನು ಸೌಶೀಲ್ಯ ಅಂತ ಕರೀತಾರೆ. ಸೌಶೀಲ್ಯ ಅಂದ್ರೆ ಒಂಥರ ಇಂಗ್ಲಿಷಲ್ಲಿ ಹೇಳೋದಾದ್ರೆ ಹ್ಯುಮಿಲಿಟಿ, ವಿನಯವಂತಿಕೆ. ಆ ವಿನಯವಂತಿಕೆ ಹೇಗ್ ಬರುತ್ತೆ ಅಂತ ಒಂದು ಕಲ್ಪನೆ ಮಾಡ್ಕೋಬೇಕು. ಒಂದು ಉದಾಹರಣೆ ಹೇಳ್ಬೇಕು. ನೀವು ಒಂದು ಹೊಸ ಊರಿಗೆ ಹೋಗಿದ್ದೀರಿ, ಪರ ಊರಿಗೆ ಹೋಗಿದ್ದೀರಿ, ಎದುರಿಗೆ ಒಬ್ರು ಯಾರೋ ಬರ್ತಾರೆ.
ಅವ್ರು ಬಹಳ ದೊಡ್ಡವ್ರು, ಊರಲ್ಲಿ ಬಹಳ ದೊಡ್ಡವರು ಅವ್ರು, ಜಗತ್ತು ಅದು ಊರವರೆಲ್ಲ ಮರ್ಯಾದೆ ಕೊಡುವಂತ ದೊಡ್ಡವರು, ಜ್ಞಾನಿಗಳಾಗ್ಬೋದು, ಶ್ರೀಮಂತರಾಗ್ಬೋದು, ಅಧಿಕಾರಸ್ಥರಾಗ್ಬೋದು, ಅವ್ರು ಇರ್ತಾರೆ. ಈ ಹೊಸದಾಗಿ ಹೋದವ್ರು ನಮಗ್ ಗೊತ್ತಿಲ್ಲ ಅವ್ರು ಯಾರು ಅಂತ. ಅವ್ರು ಹೋಗಿ ಕೇಳ್ತಿ, ಇಂಥವ್ರ ಮನೆ ಎಲ್ಲಿದೆ ಸ್ವಾಮಿ, ನಾ ಹೊಸಬ ಬಂದಿದ್ದೇನೆ, ಇಂಥವ್ರ ಮನೆ ಎಲ್ಲಿದೆ ಅಂತ ಕೇಳಿದಾಗ ಅವ್ರೇನ್ ಮಾಡ್ಬೋದು, ನಿಂತಲ್ಲೇ ನಿರ್ದೇಶನ ಮಾಡ್ಬೋದು. ಹೀಗೆ ಹೋಗಿ ಮೂರನೇ ಕ್ರಾಸ್ ಬಲಕ್ಕೆ ತಿರ್ಕೊಳ್ಳಿ, ಎರಡನೇ ಮನೆ ಅವ್ರದೇ ಎಡಗಡೆಗೆ ಅಂತ ಹೇಳ್ಬೋದಲ್ಲ. ಯಾರಾದ್ರೂ ಹಾಗೆ ಮಾಡ್ತಾರೆ ತಾನೆ. ಕೇಳಿದಾಗ ಅದಾ ಮೂರನೇ ಹೋಗಿ ಆರನೇ ಮೇಲೆ ಅಲ್ಲಿ ಸೀದಾ ಹೋಗಿ 2 ಕ್ರಾಸ್ ತಿರ್ಕೊಳ್ಳಿ, ಮೂರನೇ ಮನೆ ಅವ್ರದ್ದು ಹಿಂಗೆ ಹೇಳ್ತಾರೆ. ನಾವು ಅಷ್ಟೇ ಕೇಳಿದ್ದವ್ರನ್ನ ಮನೆ ಎಲ್ಲಿ ಅಂತ. ಆದ್ರೆ ಅವ್ರೇನ್ ಮಾಡಿದ್ರು ಗೊತ್ತಾ? ಹೌದಾ ಬನ್ನಿ ತೋರಿಸ್ತೀನಿ ಬನ್ನಿ, ಒಂದ್ ನಿಮಿಷ ಬನ್ನಿ, ನಮ್ ಜೊತೆಗೆ ಬಂದ್ಬಿಟ್ರು ಅವ್ರೆ. ಬಂದು ಮನೆಯವರೆಗೂ ಬಂದು ತೋರಿಸಿ, ಆಯ್ತಲ್ಲ ಇದೇ ಮನೆ ನೋಡಿ, ಚಿಂತೆ ಮಾಡ್ಕೋಬೇಡಿ ಅಂದ್ರು. ಆಗ ಮನೆಯವ್ರ ಒಳಗ್ ಬಂದ್ರು, ಹೊರಗೆ ಮಳೆ ಇದ್ದವ್ರು ಒಳಗಿದ್ದವ್ರು ಹೊರಗೆ ಬಂದ್ರು. ಇವ್ರು ನೋಡಿದ್ರು, ಅಯ್ಯೋ ನೀವು ಬಂದ್ಬಿಟ್ಟಿದ್ದೀರಿ ಸ್ವಾಮಿ, ನಮ್ಮ ಮನೆಗೆ ಬನ್ನಿ ಅಂತ ಅವ್ರ ಕೈ ಮುಗಿತಿದ್ದಾರೆ. ಇವ್ರು ಗೊತ್ತಿಲ್ಲ ಅವ್ರು ಯಾರು ದೊಡ್ಡವರು ಅಂತ. ಬನ್ನಿ ಒಳಗ್ ಬನ್ನಿ, ನಿಮ್ಮ ಪಾದ ನಮ್ಮ ಮನೆಯೊಳಗೆ ಬಂದ್ರೆ ನಮ್ಮ ಧನ್ಯತೆ ಆಗ್ತದೆ ಮನೆದು ಅಂತಾರೆ. ಇವ್ರು ಕೇಳಿದ್ರು ಯಾರವರು ಅಂತ. ಸ್ವಾಮಿ ಇಡೀ ಊರಿಗೆ ದೊಡ್ಡವರು ಅವರು, ಮಹಾಜ್ಞಾನಿಗಳು, ಭಾರಿ ಶ್ರೀಮಂತರು, ದೊಡ್ಡವರು, ಅವ್ರ ಮನೆಗೆ ಬರೋದೇ ಪುಣ್ಯ ನಮ್ದು, ಅಂಥವ್ರು ನಿಮ್ಮನ್ನ ಕರ್ಕೊಂಡ್ ಬಂದಿದ್ದಾರೆ ನೋಡಿ. ಅವ್ರು ನಿಮಗೇನ್ ಅನ್ಸುತ್ತೆ ಅವ್ರ ಬಗ್ಗೆ? ಎಷ್ಟು ದೊಡ್ಡವರಪ್ಪ ಇವರು. ಈ ದೊಡ್ಡವರಾದ್ರೂ ತಮ್ಮ ದೊಡ್ಡತನ ಪ್ರದರ್ಶನ ಮಾಡದೇನೆ, ಅಲ್ಲೇ ನಿಂತು ಮಾರ್ಗದರ್ಶನ ಮಾಡದೆ ನನ್ನ ಜೊತೆಗೆ ಬಂದು ಅಲ್ಲಿವರೆಗೂ ಬಂದು ತೋರಿಸೋದ್ರಲ್ಲ, ಇದು ದೊಡ್ಡ ಗುಣ ಅಲ್ವಾ, ಮಹಾನ್ ಗುಣ ಇದು. ಅಂದ್ರೆ ದೊಡ್ಡತನವನ್ನು ಮರೆಮಾಚಿ ಮತ್ತೊಬ್ಬರಿಗೆ ಅನುಕೂಲ ಆಗುವ ಹಾಗೆ ಬದುಕುವಂತಹದ್ದು ಬಹಳ ಮುಖ್ಯ. ತನ್ನ ದೊಡ್ಡತನದ ಬಗ್ಗೆ ಅಹಂಕಾರ ಇಲ್ಲದೆ ಬದುಕುವಂತಹದ್ದು ಬಹು ದೊಡ್ಡ ಗುಣ, ಅದು ಬಹಳ ದೊಡ್ಡ ಗುಣ ಅದು. ಈ ಸರಳ ಸ್ವಭಾವ, ಸೌಜನ್ಯ, ಸೌಶೀಲ್ಯ ಅಂತ ಕರೆಯುವಂಥದ್ದು ವಿಶೇಷ ಗುಣ ಭಗವಂತನಲ್ಲಿದೆ ಅಂತ. ಈಗ ಉದಾಹರಣೆ ಕೊಡ್ತಾರೆ, ಹಾಲು ನೀರು. ಹಾಲಿನ ಯೋಗ್ಯತೆ ಹಾಲಿಗಿದೆ, ನೀರಿನ ಯೋಗ್ಯತೆ ನೀರಿಗಿದೆ. ಆದ್ರೆ ಹಾಲನ್ನ ನೀರಿಗೆ ಹಾಕಿದಾಗ ಹಾಲು ಕೂಡ ಬೆರ್ತ್ಕೊಂಡ್ಬಿಡುತ್ತೆ ನೀರಿನ ಜೊತೆಗೆ. ಎಷ್ಟರ ಮಟ್ಟಿಗೆ ಬೆರ್ತ್ಕೊಂಡ್ಬಿಡುತ್ತೆ ಅಂದ್ರೆ, ಅವ್ನು ಮಾರೋನು ಹಾಲಂತೆ ಮಾರ್ತಾನೆ, ನೀರು ಸೇರ್ಕೊಂಡಿರುತ್ತೆ. ಹಾಲು ಎಂದು ಹೇಳಲ್ಲ, ನಾನಲ್ಲ ಇವನು ಸೇರ್ಕೊಂಡಿದ್ದ ನನ್ನ ಜೊತೆಗೆ ಅಂತ ಯಾರಿಗೂ ಹೇಳಲ್ಲ. ಅದೇ ನೋಡಿ ಎಣ್ಣೆ ಹಾಕಿ ನೋಡಿ, ಎಣ್ಣೆ ಮೇಲೆ ನಿಂತ್ಕೊಂಡ್ಬಿಡುತ್ತೆ, ನೀರು ಕೆಳಗೆ ಇರುತ್ತೆ, ಮಿಕ್ಸ್ ಆಗೋದೇ ಇಲ್ಲ, ಕೂಡೋದೇ ಇಲ್ಲ. ನಾನು ಟಿವಿ ತೋರಿಸುತ್ತೆ ನಾನಿದ್ದೀನಿ ಇಲ್ಲಿ ಅಂತ. ಆದ್ರೆ ಹಾಲು ಹಾಗಲ್ಲ. ತಾನು ಶ್ರೀಮಂತನಾಗಿದ್ರು, ಶಕ್ತಿ ಗುಣ ಸಂಪನ್ನನಾಗಿದ್ರು ಕೂಡ ಅವ್ರ ಜೊತೆ ಮಿಕ್ಸ್ ಆಗಿ ಹೋಗ್ಬಿಡುವಂಥದ್ದು ಸೌಶೀಲ್ಯ ಅಂತ ಹೇಳ್ತಾರೆ. ಇದು ಬಹಳ ಮುಖ್ಯ ಗುಣವನ್ನು ಹೇಳ್ಬೇಕಾದದ್ದು. ನಾನು ಮುಖ್ಯ ಗುಣ ಹೇಳ್ಬೇಕಾದ್ರೆ ಇನ್ನೂ ಬಹಳ ಇದಾವೆ ಅಂತ ಹೇಳ್ಬೇಕಾದ್ರೆ, ಭಗವಂತ ಭೂಮಿಗಿಳಿದು ಬಂದಲ್ಲ ಅವತರಣ ಮಾಡೋದಕ್ಕೆ, ಅದೇ ಒಂದು ಸೌಜನ್ಯ ಅಲ್ವಾ? ನಾನು ಆಗ್ಲೇ ಹೇಳಿದೆ, ದೊಡ್ಡವ್ರ ಮನೆ ತೋರಿಸೋದು ಅಂತ ಹೇಳಿದೆ. ದೊಡ್ಡವ್ರು ಬರೇ ಮನೆ ತೋರಿಸಿ ಹೋದ್ರೆ ಈತ ಮೇಲಿದ್ದವನ್ ಕೆಳಗೆ ಬಂದ ನಮ್ಮ ಸಲುವಾಗಿ. ಮೇಲೆ ಆರಾಮಾಗಿದ್ದವನಲ್ವಾ, ಸ್ವರ್ಗದಲ್ಲಿ ಇರ್ಬೇಕಾದವನು, ಎಲ್ಲ ಅನುಕೂಲಗಳಿದ್ದಾವೆ, ಎಲ್ಲ ಸಂಭ್ರಮ ಇದೆ, ದೇವತೆಗಳು ಹೊಗಳ್ತಾ ಇರ್ತಾರೆ ಯಾವಾಗಲೂ ಅವನ್ನ, ಯಾವಾಗ್ಲೂ ಸುಖದಲ್ಲಿ ಶಾಂತಿಯಲ್ಲಿ ಇರುವಂತಹ ಮನುಷ್ಯ ದೇವರು ಅಲ್ಲಿದ್ದಾನೆ ಮೇಲೆ. ಅವತರಣ ಕೆಳಗಿಳಿದು ಬರ್ಬೇಕಲ್ಲ, ಕೆಳಗಿಳಿದು ಬಂದು ಇವ್ರನ್ನ ಎತ್ತಬೇಕು ಮೇಲೆ. ಇದೊಂದು ದೊಡ್ಡ ಸೌಶೀಲ್ಯ ಗುಣ ಭಗವಂತನಲ್ಲಿ ಇರುವಂತಹದ್ದು, ಅದು ರಾಮನಿಗಿದೆ ಅಂತ. ಇನ್ನೊಂದು ಹೇಳ್ತಾರೆ, ಇದು ಬೈಬಲ್ ಅಲ್ಲಿ ಒಂದು ಕತೆ ಬರುತ್ತೆ, ಲಾಸ್ಟ್ ಶೀಪ್ ಅಂತ ಒಂದು ಬರುತ್ತೆ.
ಒಬ್ಬ ಕುರುಬ 100 ಕುರಿ ಇತ್ತು ಅವನ ಕಡೆಗೆ, ಹೋಗ್ತಾ ಇದ್ದ, ಒಂದು ಕುರಿ ತಪ್ಸ್ಕೊಂಡ್ಬಿಡ್ತು. ಎಲ್ಲಿ ಹೋಯ್ತು ಏನು ಹುಡುಕಿದ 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 ಚಿಂತೆ. ಕೊನೆಗೆ 99 ಕುರಿ ತನ್ನ ಕಡೆ ಇದ್ರು ಕೂಡ ಯಾವುದೋ ಕುರಿ ತಪ್ಪು ಹೋಯ್ತಲ್ಲ, ಅದ್ರ ಬಗ್ಗೆ ಕಾಳಜಿ ಅವನು. ಅಯ್ಯೋ ಅದು ಎಲ್ಲಿ ಹೋಯ್ತೋ ಏನಪ್ಪಾ, ಕುರಿ ಎಲ್ಲಿ ಹೋಯ್ತೋ, ಮುಂದೆ ಬಂದ್ಬಿಡುತ್ತೆ ಕುರಿ ಅದು. ಹೋಗಿ ತಪ್ಕೊಂಡ, ಅಯ್ಯೋ ಎಲ್ಲಿ ಹೋಗಿದ್ದೇವೆ ಮಾರಾಯ ನೀನು ಕಳ್ಕೊಂಡ್ಬಿಟ್ಟಿದ್ದೆ ನಾನು ಅಂತ. ಈ 99 ಕುರಿ ಬೇಜಾರಾಗಲ್ವಾ, ನಾವು ಜೊತೆಗೆ ಇದ್ದೀವಿ, ಇವ್ರೊಬ್ಬ ತಪ್ಸ್ಕೊಂಡ್ರೆ ಅಷ್ಟೊಂದು ಕಾಯ್ತಿದ್ದಾನ ಅವನು, ಅಷ್ಟ್ ಬಗ್ಗೆ ಪ್ರೀತಿ ಇದೆ ಅಂದ್ರೆ, ಯಾರು ತನ್ನ ಅಳವಳಿಕೆಯನ್ನು ತಪ್ಸ್ಕೊಂಡಿದ್ನೋ ಮನುಷ್ಯ, ಅವನು ಬಂದಾಗ ತುಂಬಾ ಸಂತೋಷ ಆಗತ್ತೆ ಅಂತ. ಲಾಸ್ಟ್ ಶೀಪ್ ಅಂತ ಬೈಬಲ್ ಅಲ್ಲಿ ಹೇಳ್ತಾರೆ. ಯಾವುದು ಕಳ್ಕೊಂಡಿತ್ತು ಅದ್ರ ಬಗ್ಗೆ ತುಂಬಾ ಪ್ರೀತಿ ಇರುತ್ತೆ. ನಾನೇ ನೋಡಿದ್ದು ಒಂದು ಮನೆಯಲ್ಲಿ ದೊಡ್ಡ ಯಜಮಾನರು, 4 ಜನ ಮಕ್ಕಳು, ಮನೆ ಭಾರಿ ಜಮೀನ್ದಾರು, ಸುಮಾರು 300 ಎಕರೆ 400 ಎಕರೆ ಜಮೀನು, ಸಾವಿರಾರು ಚೀಲ ಜೋಳ ಗೋಧಿ ಎಲ್ಲ ಬರಬೇಕು, ಭಾರಿ ಶ್ರೀಮಂತ. 4 ಜನ ಮಕ್ಕಳು. ಒಬ್ಬ ಹುಡುಗ ದೊಡ್ಡವನು, ಅವ್ರ ಅಪ್ಪನ ಜೊತೆಗೆ ಒಕ್ಕಲ್ತನ ಮಾಡ್ತಾ ಇದ್ದಾನೆ, ಸಂಭ್ರಮದಿಂದಿದ್ದಾನೆ. ಮನೆಯಲ್ಲಿ 16 ಎತ್ತಿನ ಇದು ಕಮತ ಎಲ್ಲ ಚೆನ್ನಾಗಿದೆ. ಮಗ ಅಲ್ಲಿ ನೋಡ್ಕೋತಾನೆ. ಎರಡನೇದವನು ಊರ್ ಪಕ್ಕದಲ್ಲಿದ್ದಾನೆ, ಅವನೊಂದು ಬೇರೆ ಎಸ್ಟೇಟ್, ರಿಯಲ್ ಎಸ್ಟೇಟ್ ಮಾಡ್ಕೊಂಡು ತುಂಬಾ ಶ್ರೀಮಂತ ಚೆನ್ನಾಗಿದ್ದಾನೆ ಅವನು. ಮೂರನೇದವನು ದೊಡ್ಡ ಆಫೀಸರ್ ಆಗಿದ್ದಾನೆ, ದೊಡ್ಡ ಆಫೀಸರ್ ಆಗಿ ಚೆನ್ನಾಗಿದ್ದಾನೆ. ನಾಲ್ಕನೇದವನು ಪಾಪ ಅವನು ಏನು ಓದ್ ಹತ್ಲಿಲ್ಲ, ಏನು ಮಾಡ್ಲಿಲ್ಲ, ಎಲ್ಲೂ ಹೋದ ಒದ್ದಾಡ್ತಾನೆ, ಏನ್ ಮಾಡ್ತಾರೆ ಗೊತ್ತಾಗಲ್ಲ, ಮನೆಗೆ ಬರೋಲ್ಲ, ಬಹಳ ಕಷ್ಟ. ಮನೆಯಲ್ಲಿ ದೀಪಾವಳಿ ಹಬ್ಬ ಬಂತು, ಎಲ್ಲ ಮಕ್ಕಳು ಬಂದ್ರು, 3 ಜನ ಮಕ್ಕಳು, ಸೊಸೆಂದರು, ಮೊಮ್ಮಕ್ಕಳು ಎಲ್ಲ ಬಂದ್ರು. ಭರ್ಜರಿ ಅಡಿಗೆ ಮಾಡಿ ಊಟ ಮಾಡಿ ಸಂಭ್ರಮ ಪಡುವಾಗ ಈ ಮುದುಕರಿದ್ರಲ್ಲ ದೊಡ್ಡವರು, ಊಟಕ್ಕಿಂತ ಮೊದಲು ತುತ್ತು ಬಾಯಲ್ಲಿ ಹಾಕೊಳಕ್ ಬಂದು ಅಳ್ತಾ ಇದ್ರು, ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಯಾಕಪ್ಪ ಏನಾಯ್ತು, ಕಣ್ಣಲ್ಲಿ ಯಾಕೆ ನೀರು ಅಂತ. ಅವನೊಬ್ಬ ಇಲ್ಲಲ್ಲ ಹುಡುಗ, ಎಲ್ಲಿದ್ದಾನೆ ಗೊತ್ತಿಲ್ಲಪ್ಪ ಅವನು, ಅವನೊಬ್ಬ ಇದ್ರೆ ಚೆನ್ನಾಗಿತ್ತು ನೋಡೋ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಆ ಲಾಸ್ಟ್ ಶೀಪ್ ಹೇಳಿದ್ದಲ್ಲ ಹಂಗೇನೆ ಇದು. 3 ಜನ ಮಕ್ಕಳು ಸಂಭ್ರಮದಲ್ಲಿದ್ದಾರೆ, ಸಂತೋಷವಾಗಿದ್ದಾರೆ, ಶ್ರೀಮಂತಿಕೆಯಲ್ಲಿದ್ದಾರೆ. ಆದ್ರೆ ಅಪ್ಪನ ಹೃದಯ ತುಡಿಯೋದು ಅವ್ನು ಸಿಕ್ಕಿಲ್ಲಲ್ಲ ಪಾಪ, ಒದ್ದಾಡ್ತಾನೆ ಹುಡುಗ, ಅವನಿಗೆ ಆಗ್ಬೇಕಾಗಿತ್ತು ಒಳ್ಳೇದು. ಇದು ಸೌಶೀಲ್ಯ, ಇದು ದಯಾಗುಣ, ಆ ಪ್ರೀತಿ. ಆ ಪ್ರೀತಿ ಹೇಗಿದೆ ನೋಡಿ, ಬಹಳ ಚೆನ್ನಾಗಿದೆ ಪ್ರೀತಿ ಅದು, ಆ ಥರ ಪ್ರೀತಿ. ಇನ್ನೊಂದು ಹೇಳ್ತಾರೆ, ಒಂದು ಮಗು ಸಣ್ಣ ಆಳದ ಬಾವಿಯಲ್ಲಿ ಬಿದ್ದ್ಬಿಡ್ತು. ಅಮ್ಮ ಏನ್ ಮಾಡ್ತಾಳೆ, ಹಾರ್ಕೊಂಡ್ಬಿಡ್ತಾಳೆ ಆಕೆ. ಹೇಗ ತನಗೆ ಪೆಟ್ಟಾದ್ರೂ ಅಡ್ಡಿ ಇಲ್ಲ, ಹಾರ್ಕೊಂಡು ಮಗುನ ಎತ್ಕೋಬೇಕು, ಮೇಲೆ ಕರ್ಕೊಂಡ್ಬಿಡ್ಬೇಕು. ಯಾಕೆ ಮಾಡ್ತಾಳೆ ಆಕೆ? ಕೆಳಗೆ ಬೀಳೋದು ಯಾಕೆ ಕಾರಣ? ಮಗು ಬಿದ್ದಿದೆ, ಬೀಳಿ ಬಿಡಿ, ಹೆಕ್ಕೋಕೊಂಡು ಎತ್ರಪ್ಪ ಎತ್ರಪ್ಪ ಅಂತ ಯಾರೋ ಎತ್ತು ಬಿಡ್ತಿದ್ರು, ಏನು ಮಾಡ್ತಿದ್ರು ಗೊತ್ತಿಲ್ಲ. ಅಮ್ಮ ತಾನೇ ಹಾರ್ಕೊಂಡ್ಬಿಡ್ತಾಳೆ ಕೆಳಗಡೆಗೆ. ಇದನ್ನು ದಯವಿಟ್ಟು ಗಮನಿಸಬೇಕಾದದ್ದು, ಅವತಾರ ದೃಷ್ಟಿಯಿಂದ ಗಮನಿಸಬೇಕಾದದ್ದು. ಇದಿದೆಯಲ್ಲ ಭೂಮಿ, ತಾಯಿ ದೇವರಿದ್ದ ಹಾಗೆ. ಈ ಬಾವಿ ಇದೆಯಲ್ಲ, ಇದು ಸಂಸಾರ. ನಾವೆಲ್ಲ ಅದರಲ್ಲಿ ಬಿದ್ದಂತ ಮಕ್ಕಳು. ಎಷ್ಟು ಚೆನ್ನಾಗಿದೆ ನೋಡಿ ಕತೆ ಅದು. ತಾಯಿ ದೇವರು, ಈ ಸಂಸಾರ ಬಾವಿ ಇದ್ದ ಹಾಗೆ.
ಈ ಮಕ್ಕಳೆಲ್ಲ ನಾವಿದ್ದೀವಲ್ಲ ಜನ, ಬಾವಿಯಲ್ಲಿ ಬಿದ್ದಂತ ಮಕ್ಕಳು, ಅವಾಗ ತಾಯಿ ಏನ್ ಮಾಡ್ತಾಳೆ? ದೇವರು ಭೂಮಿಗೆ ಇಳಿದು ಬಂದು ನಮ್ಮನ್ನು ಎತ್ತಬೇಕು. ಇದನ್ನೇ ಅವತಾರಣ ಕ್ರಿಯೆ ಅಂತ. ಈ ತೋರಿಸುವಂತಹ ಕರುಣೆ ಇದೆಯಲ್ಲ, ವಿಶೇಷವಾದಂತಹ ದಯೆ ಇದೆಯಲ್ಲ, ಇದನ್ನೇ ಸೌಶೀಲ್ಯ ಗುಣ ಅಂತ ಕರೆಯೋದು. ಇದೇ ವಿಶೇಷವಾದ ಗುಣ ಭಗವಂತನಿಗಿರುವಂತಹದ್ದು. ಇನ್ನೊಂದು ಉದಾಹರಣೆ ಕೊಡ್ತಾರೆ. ಭಗವಂತ ಸರ್ವಶಕ್ತ ಅಲ್ವಾ? ಏನ್ ಬೇಕಾದ್ ಮಾಡ್ಬೋದು, ಮನಸ್ಸಿದ್ರೆ ಅವನು ಬೇಕಾದ್ ಮಾಡ್ಬೋದು, ಅಸಾಧ್ಯ ಶಕ್ತಿ ಇದೆ ಅವನಿಗೆ. ಆದ್ರೆ ಇವರಿಗೋಸ್ಕರ ಬಂದು ಏನೇನಾಗಿ ಬರ್ಬೇಕ್ರಿ? ಮೀನ ಆಗಿ ಬಂದ, ಆಮೆ ಆಗಿ ಬಂದ, ಹಂದಿಯಾಗಿ ಬಂದ, ನರಸಿಂಹನಾಗಿ ಬಂದ, ವಾಮನ ಆಗಿ ಬಂದ, ಪರಶುರಾಮ ಆಗಿ ಬಂದ, ರಾಮನಾಗಿ ಬಂದ, ಕೃಷ್ಣನಾಗಿ ಬಂದ, ಬುದ್ಧನಾಗಿ ಬಂದ ಅಂತ ಹೇಳ್ತೀವಿ. ಯಾಕೆ ಬರ್ಬೇಕು ಅವನು? ಒಂದ್ ಕಣ್ಮುಂದ್ ಚಿತ್ರ ಬರೋಂಗ ಹೇಳ್ಬೋದು ನನ್ನ ಘಟನೆ. ಆರ್ಮಿ ಚೀಫ್ ಇದ್ದಾರೆ, ಭಾರತದ ಸೈನ್ಯದ ಅತ್ಯಂತ ಅತ್ಯುನ್ನತ ಅಧಿಕಾರಿ, army general, commander in chief ಅವರೇನೆ. ಅವ್ರನ್ನ ಕಂಡ್ರೆ ಜನ ಹೆದರಿ ಗಡ ಗಡ ನಡುತ್ತಾರೆ. ಆಫೀಸಲ್ಲಿ ಜನರಲ್, ಡೈರೆಕ್ಟರ್ ಜನರಲ್ ಬಂದ್ರು ಅಂದ್ರೆ ದಡ ದಡ ಹೆದರ್ಬೇಕು ಎಲ್ಲರೂ, ಅಲ್ಗಾಡಕ್ಕಾಗಲ್ಲ ಅವ್ರು ಬಂದ್ರೆ, ಆ ಥರ ಬಿಗಿ, ಎಲ್ಲ ಭಯ ಪಟ್ಬಿಡ್ತಾರ ಅವ್ರು ನೋಡಿದ್ರೆ. ಆದ್ರೆ ಸಾಯಂಕಾಲ ಮನೆಗೆ ಬರ್ತಾರೆ, ಆಫೀಸರ್ ಡ್ರೆಸ್ ಎಲ್ಲ ಕಳೀತಾರೆ, ತೂಕ್ ಹಾಕ್ತಾರೆ, ಜುಬ್ಬಾ ಪಂಚೆ ಉಟ್ಕೋತಾರೆ, ಕೂತಿರ್ತಾರೆ. ಮೊಮ್ಮಗು ಬರುತ್ತೆ ಅವಾಗ, ಮೊಮ್ಮಗು ಬರುತ್ತೆ, ಅಜ್ಜ ಆಟ ಆಡೋಣ ಬಾ, ಮೊನ್ನೆ ಆಡಿದ್ವಲ್ಲ ಆಟ ಆಡೋಣ ಬಾ, ಬಾರೋ ಆಡೋಣ ಬಾ ಅಜ್ಜ ಹೇಳ್ತಾನೆ. ಆ ಮಗು ಏನ್ ಹೇಳ್ತೆ, ಕುದುರೆ ಆಟ ಆಡೋಣ ಬಾ, ನೀ ಕುದುರೆ ಆಗೋ ನಾ ಬೆನ್ ಮೇಲೆ ಕೊಡ್ತೀವಿ. ಅಜ್ಜ ಮೊಳಕಾಲು ಊರಿ ಕೈ ಊರಿ ಕೂತ್ಕೋತಾರೆ, ಮಗು ಒಂದ್ ಬೆನ್ ಮೇಲೆ ಕೂತು ನಡಿ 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 ಅಂತ ಹೊಡಿತಾ ಇರುತ್ತೆ, ಬೆನ್ನಿ ಹೊಡಿತಾ ಇರುತ್ತೆ. ಅಜ್ಜ ನಗ್ತಾರೆ, ಮೊಮ್ಮಗ ನಗ್ತಾನೆ. ಇದು ನಿಜವಾಗ್ಲೂ ಯಾರು? ದಂಡಾಧಿಪತಿ, ದಂಡನಾಯಕ. ಎಲ್ಲಿ? ಆಫೀಸಲ್ಲಿ ಮಹಾದಂಡನಾಯಕ. ಅವ್ನ್ ಕಂಡ್ರೆ ಎಲ್ಲರೂ ಹೆದರಿ ನಡುಗ್ತಾರೆ, ಇಡೀ ಆರ್ಮಿ ನಡುಗ್ತದ ಅವ್ನು ನೋಡಿದ್ರೆ. ಆದ್ರೆ ಮನೆಗೆ ಬಂದಾಗ ಮೊಮ್ಮಗನಿಗೋಸ್ಕರ ಕುದುರೆಯಾಗಿ ಬೆನ್ಮ್ಯಾಲ್ ಕೂಡ್ಸ್ಕೊಂಡು ನಡೀತಾರೆ. ಇದು ಭಗವಂತ ಮಾಡೋದು. ಸರ್ವಶಕ್ತನಾದಂಥ ಭಗವಂತ, ಪೃಥ್ವಿಯನ್ನು ಸೃಷ್ಟಿ ಮಾಡಿದಂಥವನು, ಜಗತ್ತನ್ನು ಸೃಷ್ಟಿ ಮಾಡಿದಂಥವನು, ಅಪರಂಪಾರ ಶಕ್ತಿ ಇರುವಂತ ಭಗವಂತ ನಮಗೋಸ್ಕರ ಬಂದು ಏನೆಲ್ಲ ಆಗಿ ಬಂದಿದ್ದಾನೆ ಅಂತ. ಯಾಕೆ ಬಂದ? ನಮಗೋಸ್ಕರ ಬಂದ, ಅವನಿಗೋಸ್ಕರ ಏನೂ ಇಲ್ಲ ಇದಕ್ಕೆ. ಅದರಿಂದ ಇದು ಭಗವಂತನ ಅನಾಥವಾದ ಒಂದು ಗುಣ. ಈ ಗುಣನೇ ಅದನ್ನು ನಾವು ಸೌಶೀಲ್ಯ ಗುಣ ಅಥವಾ ದಯಾಗುಣ ಅಂತ ಕರಿತೀವಿ. ಇದು ವಿಶೇಷವಾದಂಥ ಗುಣ, ಭಗವಂತನಿಗೆ ಮಾತ್ರ ಇರುವಂಥದ್ದು. ಒಂದು ಒಳ್ಳೆ ಮಂತ್ರ ಇದೆ, ಸಂಸ್ಕೃತ ಮಂತ್ರ ಹೇಳೋಲ್ಲ ನಾನು, ವೆಂಕಟೇಶ್ವರ ದೇವರಿಗೆ ಹೇಳ್ತಾರೆ ಅದನ್ನ. ಅದನ್ನ ದಯಾಶತಕ ಅಂತ ಕರೀತಾರೆ. ದಯಾಶತಕದಲ್ಲಿ ಒಂದು ಮಾತಿದೆ, ಎಷ್ಟು ಚೆನ್ನಾಗಿದೆ. ಅದರಲ್ಲಿ ಭಕ್ತ ಬೇಡ್ಕೋತಾನೆ, ಎಲೆ ದಯಾದೇವಿಯೇ, ದಯಾ ಅನ್ನುವಂಥ ದೇವಿ, ದಯಾದೇವಿಯೇ, ವೆಂಕಟಾಚಲದಲ್ಲಿ ಗೃಹಸ್ಥನಾಗಿ ನೆಲೆಸಿರುವ ಶ್ರೀನಿವಾಸನಲ್ಲಿರುವ ಜ್ಞಾನ, ಬಲ, ಐಶ್ವರ್ಯ, ವೀರ್ಯ, ಶಕ್ತಿ ಮೊದಲಾದ ಗುಣಗಳೆಲ್ಲವೂ ನೀನೊಬ್ಬಳು ಅವನನ್ನು ಅಗಲಿದರೆ ಆಗ ಗುಣಗಳಾಗುವ ಬದಲು ದೋಷಗಳೇ ಆಗಿಬಿಡುತ್ತವೆ ಅಂತ.
ಅರ್ಥ ಆಗುತ್ತಾ? ಶ್ರೀನಿವಾಸನಲ್ಲಿ ಎಷ್ಟೊಂದು ಗುಣಗಳಿದ್ದಾವೆ, ವೆಂಕಟೇಶ್ವರನಲ್ಲಿ ಬೇಕಾಷ್ಟು ಗುಣ ಇದ್ದಾವೆ. ಜ್ಞಾನ, ಬಲ, ಐಶ್ವರ್ಯ, ವೀರ್ಯ, ಶಕ್ತಿ, ಎಲ್ಲ ಗುಣಗಳು. ನೀನೊಬ್ಳು ಅಂದ್ರೆ ದಯಾದೇವಿ, ನೀನೊಬ್ಳು ಇಲ್ಲದೆ ಹೋದ್ರೆ ಈ ಗುಣಗಳೆಲ್ಲ ಅವನಲ್ಲಿ ದೋಷಗಳಾಗ್ಬಿಡ್ತಾವೆ ಅಂತ. ಅಂದ್ರೆ ಎಲ್ಲ ಗುಣಗಳನ್ನ ಮರೆಸುವಂತಹ ಅಥವಾ ಬೆಳೆಸುವಂತ ಗುಣ ದಯ, ಸೌಶಲ್ಯ ಗುಣ. ಅದೊಂದು ಬಹಳ ಮುಖ್ಯ. ಅದೊಂದಿದ್ರೆ ಎಲ್ಲ ಗುಣಗಳು ಚೆನ್ನಾಗಾಗ್ತದೆ, ಅದೊಂದು ಇಲ್ಲದೆ ಹೋದ್ರೆ ಎಲ್ಲ ಗುಣಗಳು ದೋಷಗಳಾಗ್ಬಿಡ್ತವೆ ಅಂತ.